ಭವನನ ಮಾಡಿಕೊಡ್ರಿ ಅಂತ ಒಂದು ಮನವಿನ ಸಮುದಾಯ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಿದಂಥದ್ದೊಂದೇ, ಹೊಸಕೋಟೆ ನಗರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಒಂದು ಸಮುದಾಯ, ಹೆಮ್ಮೆಯಿಂದ ಒಂದು ಮಾತನ್ನ ಇವತ್ತು ಹೇಳ್ತೀನಿ, ಒಕ್ಕಲಿಗರು ಸ್ವಾಮೀಜಿ ನಾವು ಗ್ರಾಮಾಂತರ ಭಾಗದಲ್ಲಿ ಸಹಜವಾಗಿ ದೊಡ್ಡ ಸಂಖ್ಯೆಯಲ್ಲಿರ್ತೀವಿ, ಭೂಮಿಗೆ ಇದು ಬೆಳೆ ಬೆಳೆದು ಇರ್ತಕ್ಕಂಥ ಒಂದು ಸಮುದಾಯ. ಪೇಟೆಗಳಲ್ಲಿ ನಗರಗಳಲ್ಲಿ ಸಹಜವಾಗಿ ನಮ್ಮ ಸಂಖ್ಯೆ ಕಡಿಮೆನೇ ಇರುತ್ತೆ. ಈ ಒಂದು ಹೊಸಕೋಟೆ ನಗರಕ್ಕೆ ನಮ್ಮ ತಾತನವರಾದಂತ ಚನ್ಬೈರೇಗೌಡರು ಊರಿಂದ ನಮ್ಮ ಬೆಣ್ಗಾನಹಳ್ಳಿ ಗ್ರಾಮದಿಂದ ಹೊಸಕೋಟೆ ನಗರಕ್ಕೆ ಬಂದಂತ ಸಂದರ್ಭದಲ್ಲಿ ಒಂದು ಕುಟುಂಬ ನಮ್ಗೆ ಆಶ್ರಯ ಕೊಟ್ಟವ್ರ ಜೊತೆಗಿದ್ದಂತ ಕುಟುಂಬ ಅಂದ್ರೆ ನಮ್ಮ ಬೆಸ್ತ ಸಮುದಾಯಕ್ಕೆ ನಮ್ಗೆ ಅವಿನೋಭಾವ ಸಂಬಂಧ ಯಾಕಿದೆ ಅಂತ ಹೇಳಿದ್ರೆ ಇದೇ ಈ ಒಂದು ಬೆಸ್ತರಪೇಟೆಯಲ್ಲಿರ್ತಕ್ಕಂಥ ನಮ್ಮ ಶರಾಫ್ ಮುನ್ಷಾಮಪ್ಪನವರ ಒಂದು ಸಮುದಾಯ ಒಂದು ಕುಟುಂಬ ಇದೆ ಅಂದ್ರೆ ಅವರ ಕುಟುಂಬದ ಜೊತೆ ಮೊದಲು ಬಂದು ಇಲ್ಲಿ ಸಂಪರ್ಕ ಬೆಳೆಸಿ ನಾವಿದ್ದಂಥದ್ದು. ಅದೇ ರೀತಿಯಲ್ಲಿ ಸನ್ಮಾನ್ಯ ಚನ್ಬೈರೇಗೌಡರು ನಡ್ಕೊಂಡು ಬಂದಂತ ಹಾದಿಯಲ್ಲೇನೆ ತಂದೆಯವರಾದಂತ ಬಿ ಎನ್ ಬಚ್ಚೇಗೌಡರು ಕೂಡ ಒಳ್ಳೊಳ್ಳೆ ಸ್ನೇಹಿತರನ್ನ ವೇಣುವಣ್ಣನವರಂತ ಎಲ್ಲರೂ ಕೂಡ ಸಮುದಾಯದವ್ರನ್ನ ಜೊತೆಗಿಟ್ಕೊಂಡು ಅವ್ರನ್ನ ಪ್ರೋತ್ಸಾಹ ಮಾಡಿ ಬೆಳೆಸಿ ನಗರಸಭೆ ಸದಸ್ಯರಾಗಿ ಬೆಳೆಸಿ ಒಂದು ಸಮುದಾಯಕ್ಕೆ ಸಮುದಾಯಕ್ಕೆ ಧ್ವನಿ ಇರ್ಬೇಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣದಲ್ಲಿ ಬರಲೇಬೇಕು ಅನ್ನೋ ಒಂದು ಸಂದೇಶನ ಏನು ಎಲ್ಲರೂ ಸಾರ್ತಾ ಇದ್ರೆ ಅದನ್ನ ತಾವೆಲ್ಲರೂ ಕೂಡ ಗಮನದಲ್ಲಿಟ್ಕೋಬೇಕು. ಮನೆಯಲ್ಲಿರ್ತೀನಿ, ನನ್ ಕೆಲಸ ನಾನ್ ನೋಡ್ತೀನಿ, ಕೆಲ್ಸಕ್ಕೆ ಹೋಗಿ ವಾಪಸ್ ಬರ್ತೀನಿ, ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ ನಾನ್ ದುಡಿತೀನಿ ಅಂತಂದ್ರೆ ನಿಮ್ ಧ್ವನಿ ಎಲ್ಲಿ ಕೂಡ ಸೇರೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿರ್ಬೇಕು, ಪ್ರಜಾಪ್ರಭುತ್ವದ ಒಂದು ಭಾಗ ಆಗ್ಬೇಕು, ಜನಪ್ರತಿನಿಧಿ ಆಗ್ಬೇಕು, ಜನರ ಆಶೋತ್ತರಗಳಿಗೆ ನೀವೆಲ್ಲರೂ ಕೂಡ ಸಾರಂತದ್ದಾಗ್ಬೇಕು. ಆವಾಗ ಮಾತ್ರ ಧ್ವನಿ ಎಲ್ಲ ಕೂಡ ಕೇಳಿಸಂತದ್ದಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಏನು ವೇಣು ಅಣ್ಣವರಾಗಿರ್ಬೋದು, ತಂದೆಯವ್ರ ಕಾಲದಲ್ಲಿ ಜೊತೆಗಿದ್ರು, ನಮ್ ಕಾಲದಲ್ಲಿ ಇವತ್ತು ನಾವು ಗೌತಮ್ ಅವರಾಗಿರ್ಬೋದು, ಪ್ರದೀಪ್ ಅಣ್ಣವರಾಗಿರ್ಬೋದು, ಸಂದೀಪ್ ಆಗಿರ್ಬೋದು, ಸಮುದಾಯದ ಈ ಎಲ್ಲ ಯುವಕರನ್ನ ನಾವು ಕೂಡ ಇವತ್ತು ನಮ್ ಜೊತೆನ ಸೇರ್ಕೊಂಡು ಸಮುದಾಯನ ನಮ್ ಜೊತೆ ಇಟ್ಕೊಂಡು ಹಿಂದೆಯಿಂದ ಎರಡು ಮೂರು ತಲೆಮಾರುಗಳಿಂದ ಯಾವ ರೀತಿಯಾದಂತ ಸಂಪರ್ಕನ ಸಂಬಂಧನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದೀವೋ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಮುದಾಯಕ್ಕೆ ಎಲ್ಲ ತರದಲ್ಲಿ ಕೂಡ ನಾವು ಸಹಾಯ ಮಾಡ್ಕೊಳ್ತಾ ಬರ್ತಾ ಇದೀವಿ.
ಅವಾಗ ಅಂಬಿಗರ ಚೌಡ ಹೇಳ್ದ, ನನ್ನ ದೋಣಿಯೊಳಗೆ ಎಲ್ಲರಿಗೂ ಸಮಾನತೆ, ಅದಕ್ಕೆ ಯಾರು ಹೆಚ್ಚಿಲ್ಲ ಯಾರು ಕಮ್ಮಿ ಇಲ್ಲ, ಎಲ್ಲ ಮಾನವ ಕುಲ ಒಂದೇ. ಅದಕ್ಕೆ ನೀ ದಾಟ್ಬೇಕನ್ನಾವಿದ್ದೆ ಅಂದ್ರೆ ಬಂದು ಕೂಡು, ಇಲ್ಲಂದ್ರೆ ಇಲ್ಲೇ ದಂಡೆ ಕೂಡ್ರಿ ಅಂದ ಅಂಬಿಗರ ಚೌಡಯ್ಯ. ಏ ಇಟ್ಟು ಸೊಕ್ಕ ನಿನಗೆ ಅಂಬಿಗ ಅಂದವ. ನಾವು ಹೆಚ್ಚಿನ ಕುಲದವ್ರು, ನಾವು ಅಗ್ರಹಾರದವ್ರು, ನಾವು ಶ್ರೇಷ್ಠ ಕುಲದವ್ರು, ನಾವು ಹಂಗ ನಾವು ಹಿಂಗ ಅಂತ ಬಾಯಿ ಬಡಿಯಕ್ಕೆ ಹತ್ತಿ ಬಿಟ್ಟ.
ನೀ ಬಾಯಿ ಹೊಡಿ ಅಂದ ಅಂಬಿಗರ ಚೌಡ. ಯಾರು ಹೆದರ್ತಿರ್ಲಿಲ್ಲ, ಬಹಳ ಗಟ್ಟಿಗೆ ಶರಣ ಆಗಿದ್ದ ಅಂಬಿಗರ ಚೌಡಯ್ಯ, ಬಹಳ ಅಜಾನುಬಾಹು ಅಂಬಿಗರ ಚೌಡ. ಚೌಡಯ್ಯ ಹೇಳಿದ್ರು, ನಿಲ್ಲೇ ಕುಂಡ್ರಂದು ಜನ ಹುಟ್ಟು ಹಾಕೊಂಡು ಅಂಬಿಗರ ಚೌಡಯ್ಯನ ದೋಣಿ ಹೋಯ್ತು. ಈ ಅಂಬಿಗರ ಚೌಡಯ್ಯ, ಈ ಬೆಸ್ತರ ಅಂಬಿಗರ ಚೌಡಯ್ಯ ಭಾಳ ಸೊಕ್ಕು ಬಂದ. ಇವನು ಸೊಕ್ಕು ಅಡಗಿಸ್ಬೇಕು ಅಂತ ಹೇಳ್ಕರಿಂದ ಅಗ್ರಹಾರಕ್ಕೆ ಹೋಗಿ ಎಲ್ಲ ಸಭೆ ಸೇರಿ ಅವರೆಲ್ಲರನ್ನು ಸೇರಿ ಅಂಬಿಗರ ಚೌಡಯ್ಯಗೆ ಇಟ್ಟು ಸೊಕ್ಕು ಬಂದದ, ನಾವು ಹೆಚ್ಚಿನ ಕೋದವ್ರು ಅವಮಾನ ಮಾಡ್ಯಾನ ಚೌಡಯ್ಯ, ಅದಕ್ಕೆ ನಮ್ಮ ದೋಣಿ ಒಳಗೆ ಕೂಡ್ಸ್ಕೊಂಡಿಲ್ಲ, ಆ ಶೂದ್ರ ಮುಂಡೆಯವನ್ನೆಲ್ಲ ಕೂಡ್ಸ್ಕೊಂಡಾನ, ನಮಗೇನಪ್ಪ ಅಂದ್ರೆ ಅಪಚಾರ ಮಾಡ್ಯಾನ, ನಮ್ಮ ಧರ್ಮಕ್ಕೆ ನಮ್ಮ ಏನಪ್ಪಾ ಅಂದ್ರೆ ಸಂಪ್ರದಾಯಕ್ಕೆ ಅವಮಾನ ಮಾಡ್ಯಾನ, ಚೌಡಯ್ಯಗೆ ಏನು ಶಿಕ್ಷೆ ಕೊಡ್ಬೇಕು, ಏನು ಕೊಡ್ಬೇಕು, ಏ ಚೌಡಯ್ಯ ಹಂಗೆ ಮಾಡ್ಯಾನಂದ್ರು ಆ ಚೌಡಯ್ಯನ ದೋಣಿಯನ್ನು ಮುರಿದು ಹಾಕ್ಬಿಡ್ರಿ ಅಂತೇಳಿ ಅವರೆಲ್ಲ ಕೂಡಿ ನಿರ್ಧಾರ ಮಾಡಿ ಬೆಳಿಗ್ಗೆ ಶಿವಪೂಜೆ ಲಿಂಗ ಪೂಜೆಯನ್ನು ಮುಗಿಸ್ಕೊಂಡು ಅಂಬಿಗರ ಚೌಡಯ್ಯ ನದಿ ದಂಡೆಗೆ ಬರೋದ್ರಾಗನ ಈ ಸಂಪ್ರದಾಯವಾದಿಗಳೆಲ್ಲ ಕೂಡ ಏನು ಮಾಡಿದ್ರು, ಚೌಡಯ್ಯ ಶರಣರ ದೋಣಿಯನ್ನು ಮುರಿದು ಹಾಕಿಬಿಟ್ಟಿದ್ರು. ಯಾವಾಗ ಅಂಬಿಗರ ಚೌಡಯ್ಯ ಬಂದು ನಿಲ್ತಾನ, ಹುಟ್ಟು ಹಿಡ್ಕೊಂಡು ಬಂದಿರ್ತಾನ. ಕಾಯಕ ಕಾರೇ ಸೊಪ್ಪಾದರೂ ಕಾಯಕದಿಂದಲೇ ಲಿಂಗಾರ್ಪಿತ. ಪ್ರತಿದಿನ ಕಾಯಕ ಮಾಡಲೇಬೇಕು. ನಮ್ಮಂಗ ರಜೆ ಹಾಕ್ರಿ, ನಂಗೆ ರವಿವಾರ ಸಂಡೇ ರಜೆ ಇಲ್ಲ. ಪ್ರತಿದಿನ ಕಾಯಕವನ್ನು ಮಾಡುವಂತಹ ಕಾಯಕ ಸಿದ್ಧಾಂತವನ್ನು ಶರಣರು ಪ್ರತಿಪಾದನೆ ಮಾಡ್ತಾರೆ. ಕಾಯಕವೇ ಪೂಜೆ ಅಂತ ಹೇಳ್ಕರಿಂದ ಶರಣರು ಪ್ರತಿಪಾದನೆ ಮಾಡ್ತಾರೆ. ಪೂಜೆ ಕಾಯಕ ಆಗಬಾರ್ದು, ಕಾಯಕವೇ ಪೂಜೆ ಆಗ್ಬೇಕಂತ ಭಕ್ತಿಯಿಂದ ಆವ ಕಾಯಕ ಮಾಡಿದರೂ ಕೂಡ ಸ್ವಕಾಯಕ ಮಾಡ್ಬೇಕಂತಕ್ಕಂಥ ಸಿದ್ಧಾಂತ ಹನ್ನೆರಡನೇ ಶತಮಾನದಲ್ಲಿ ಇದ್ದಿದ್ದರಿಂದ ಕಾಯಕವೇ ಕೈಲಾಸವನ್ನಾಗಿ ಮಾಡಿ. ಅದಕ್ಕೆ ಅಂಬಿಗರ ಚೌಡಯ್ಯನ ಕಾಯಕ ತಪ್ಪುವಂಗಿಲ್ಲ, ದಾಟಿಸುವಂಥ ಕಾಯಕ ಮಾಡಬೇಕು. ಅದಕ್ಕೆ ಅಂಬಿಗರ ಚೌಡಯ್ಯನ ದೋಣಿಯನ್ನು ಮುರಿದು ಹಾಕ್ಯಾರ. ಹೆಂಗೆ ಮಾಡಬೇಕು? ಅವಾಗ ಚೌಡಯ್ಯನವರು ದೊಡ್ಡ ಕಲ್ಲಿನ ಪಡಿ, ಪಡಿ ಅಂದ್ರೆ ಗೊತ್ತಾಗತ್ತಲ್ಲ, ಪಡಿಗಲ್ಲು ಅಂದ್ರೆ ಗೊತ್ತಾಗತ್ತಲ್ಲ ನಿಮ್ಗೆ, ಬಂಡೆ ಕಲ್ಲು. ಆ ಬಂಡೆ ಕಲ್ಲು ನದಿ ದಂಡೆ ಒಳಗಿತ್ತು, ತುಂಬಿ ಹರಿತಿತ್ತು ಆ ನದಿ ತುಂಗಭದ್ರಾ ನದಿ. ಇವತ್ತಿಗೂ ಬಂದು ನೋಡ್ಬೋದು ನೀವು. ಆ ಬಂಡೆ ಕಲ್ಲಿನ ಮೇಲೆ ಅಂಬಿಗರ ಚೌಡಯ್ಯ ನಿಂತ ಇದನ್ನು ನೋಡ್ಲಿಕ್ಕೆ ಸಾವಿರಾರು ಜನ ಬಂದಿದ್ರು. ಚೌಡಯ್ಯ ಶರಣರು ದೊಡ್ಡ ಶರಣರು, ಅವರು ಬಸವಣ್ಣವ್ರ ಜೊತೆ ಇದ್ದವರು, ಪವಾಡ ಪುರುಷರು. ಅವರು ದೋಣಿಯನ್ನು ಮುರಿದು ಹಾಕಿರಂದ್ರೆ ಏನಾಕತ್ತಿ ಏನಾಕತ್ತಿ ನೋಡ್ಬೇಕಂತ ಎಲ್ಲ ಪ್ರೇಕ್ಷಕರು ಬಂದು ನಿಂತಿದ್ರು. ಕೆಲವು ಜನ ನೋಡಕ್ ಬಂದು ನಿಂತಿದ್ರು, ಕೆಲವು ಜನ ಅದನ್ನ ನೋಡಿ ನಗಬೇಕಂತ ಕೆಲವು ಜನ ಬಂದಿದ್ರು. ಹೆಂಗ್ ಮಾಡ್ತಾನೆ ನೋಡೋಣ ಮಾಡ್ಲೇವ ಅಂತ ಹೇಳಿ ಇವರೆಲ್ಲ ಕೂಡಿ ನಿಂತು ನೋಡ್ತಿದ್ರು. ಅಂಬಿಗರ ಚೌಡಯ್ಯ ಹೇಳ್ತಾನ, ಕಲ್ಲಿನ ಬಂಡೆ ಮೇಲೆ ನಿಂತು ಹುಟ್ಟು ಹಿಡ್ಕೊಂಡು ಹೇಳ್ತಾನ ಅಂಬಿಗರ ಚೌಡಯ್ಯ, ಆ ಕಡೆ ಎಡಕ್ಕೆ ಸೇರ್ಬೇಕನ್ನೋರೆಲ್ಲ ಬರಿ ಅಂತ ಕರಿತಾನ. ಬರೀ ಪಾ ಬರೀ, ಕೂಡು ಬರಿ, ನಂಬಿಗೆದ್ದವರು ಈ ದೋಣಿ ಒಳಗೆ ಕೂಡು ಬರಿ ಅಂತ ಅಂಬಿಗರ ಚೌಡಯ್ಯ. ಇವತ್ತು ನೀವು ಕೃಷ್ಣ ಶಿಲೆಯೊಳಗೆ ಅಂಬಿಗರ ಚೌಡಯ್ಯನ ಮೂರ್ತಿಯನ್ನು ಮಾಡಿದ್ ನೋಡಿ ಬಹಳ ಖುಷಿ. ಆಗಿನ ಕಾಲದಲ್ಲಿ ಆ ಕಲ್ಲಿನ ದೋಣಿಯನ್ನ ಅಂಬಿಗರ ಚೌಡಯ್ಯ ಅದ್ರ ಮೇಲೆ ನಿಂತು ಎಲ್ಲರನ್ನ ಕರಿತಾನ, ಬರೀಪಾ ಬರೀ, ಕೂಡು ಬರಿ, ನಂಬಿಗೆದ್ದವರೆಲ್ಲ ಆ ಕಡೆ ದಡ ಸೇರ್ಬೇಕನ್ನೋರೆಲ್ಲ ಈ ದೋಣಿ ಒಳಗೆ ಕೂಡು ಬರಿ ಅಂತ ಅಂಬಿಗರ ಚೌಡಯ್ಯ. ಅವಾಗ ಕೆಲವ್ರು ಏನಂದ್ರು, ಹೊಳಿ ತುಂಬ ಹರಿತದ, ಅದು ಕಲ್ಲು ತೇಲು ಮಾತ ಬಿಡು ಮಾತ. ಚೌಡಯ್ಯ ನಮ್ಮ ನಿಂತು ಕರಿತಾನ, ಏ ಮಾರಾಯ ಅದೇನು ತೇಲು ಮಾತಲ್ಲ, ನಾವು ಹಿಂದೆ ಸರಿಬೇಕಂತ ನಂಬಿಕೆ ಇಲ್ಲವರೆಲ್ಲ ಹಿಂದೆ ಸರಿದ್ರು. ಈ ಚೌಡಯ್ಯ ಅಂದ್ರೆ ದೊಡ್ಡ ಪುರುಷ, ಮಹಾ ಸತ್ಪುರುಷ, ದೊಡ್ಡ ವಚನಕಾರ, ಬಸವಣ್ಣವ್ರ ಜೊತೆ ಇದ್ದಂಥ ಅನುಭಾವಿ ಪವಾಡ ಪುರುಷದನ. ಏನಾಕತ್ ನೋಡು ನಡಿ, ಅವ್ನು ನಂಬಿದ್ರೆ ನಮಗೇನ ನಮ್ಮನ್ನು ದಾಟಿಸ್ತಾನ ಅಂತೇಳಿ ಕೆಲವೊಂದು ಚೌಡಯ್ಯನ ಮೇಲೆ ನಂಬಿಕೆ ಇದ್ದವರೆಲ್ಲ ಬಂಡಿ ಮೇಲೆ ಬಂದು ನಿಂತ ನಿಂತ್ರಂತ. ಅವಾಗ ಅಂಬಿಗರ ಚೌಡಯ್ಯ ಹುಟ್ಟು ಹಾಕ್ತಾ ಹೇಳ್ತಾನ, ವಚನಗಳು ಹೆಂಗೆ ರಚನೆ ಆಗ್ಯಾವ ನೋಡ್ರಿ. ಶರಣರ ವಚನಗಳು ಇವತ್ತು ಜಗತ್ತಿಗೆ ಸಂದೇಶವನ್ನು ಕೊಡ್ತಾನೆ. ಹೇಳ್ತಾನ ಅಂಬಿಗರ ಚೌಡಯ್ಯ, ಚಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನ್ನು. ಚಂದಗೆಟ್ಟವರಂದ್ರೆ ಜೀವನದಲ್ಲಿ ಜಿಗುಪ್ಸೆಗೊಂಡವರು, ಜೀವನದಲ್ಲಿ ದುಃಖಕ್ಕೊಳಗಾದವರು, ಜೀವನದಲ್ಲಿ ಜೀವನದ ಸಾಫಲ್ಯತೆಯನ್ನು ಕಳ್ಕೊಂಡವರು, ನೀವೆಲ್ಲ ಬಂದು ಕೂಡ್ರಿ. ಚಂದಗೆಟ್ಟವರೆಲ್ಲ ಬಂದೇರಿ ದೋಣಿಯನ್ನು ನಂಬಿ ಈ ದೋಣಿಯೊಳಗೆ ನೀವು ಕುಳಿತರೆ ನಿಮ್ಮನ್ನು ಒಂದೇ ಹುಟ್ಟಿನಲ್ಲಿ ಶಿವನ ಟಾವಿಗೆ ಹೋದುಳುವೆನೆಂದನೇ ಅಂಬಿಗರ ಚೌಡಯ್ಯ ಅಂತ ವಚನ ಹೇಳಿ ಚೌಡಯ್ಯ ಹುಟ್ಟು ಹಾಕಿಬಿಟ್ರೆ ಕಲ್ಲಿನ ದೋಣಿನ ತುಂಬಿದ ಹೊಳೆ ಒಳಗ ತೇಲಿ ಆ ದಡಕ್ಕೆ ಸೇರಿಸ್ತಕ್ಕಂಥ ಪವಾಡ ಮಾಡಿರ್ತಕ್ಕಂಥ ಪವಾಡ ಪುರುಷ ಯಾರು ಅಂದ್ರೆ ಇವತ್ತು ನಮ್ಮ ಬೆಸ್ತರ ಪೇಟೆಯಲ್ಲಿ ಹೊಸಕೋಟೆಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯ ಬಹಳ ಅಗ್ರಶರಣ ಅಂತಕ್ಕಂಥದ್ದು. ಅದಕ್ಕೆ ಅವನ ದರ್ಶನ ನಮಗೆಲ್ಲ ಬಹಳ ಮುಖ್ಯ. ನಾವೆಲ್ಲ ಬೆಸ್ತರು ಅಂಬಿಗರ ಚೌಡಯ್ಯನ ಕೈ ಮುಗಿದು ನಮ್ಮ ಕಾಯಕಕ್ಕೆ ಇವತ್ತು ಹೋಗಬೇಕಾದಂಥದ್ದು. ಪ್ರತಿಯೊಬ್ಬರ ಮನೆಯಲ್ಲಿ ಅಂಬಿಗರ ಚೌಡಯ್ಯನ ಭಾವಚಿತ್ರ ನಮ್ಮ ಮನೆಯಲ್ಲಿ ಗಂಗಾ ಪರಮೇಶ್ವರಿ ಚೌಡಯ್ಯನವರ ಭಾವಚಿತ್ರ ಬೆಸ್ತರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕಡ್ಡಾಯವಾಗಿರುವಂಥದ್ದು. ಅಷ್ಟೇ ಅಲ್ಲದ ಅಂಬಿಗರ ಚೌಡಯ್ಯನ ವಚನಗಳು ನಮ್ಮ ಪ್ರತಿಯೊಬ್ಬರ ಮನೆಯಲ್ಲಿ ನಮ್ಮೆಲ್ಲರ ಬಾಯಲ್ಲಿ ಸಂಸ್ಕೃತ ಮಂತ್ರ ಗಾಯತ್ರಿ ಮಂತ್ರ ಬರೋಕ್ಕಿಂತ ಮುಂಚೆ ನಮ್ಮ ಶರಣರ ಒಂದು ವಚನದ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಗ ಜಪ ಸಮಬಾರದಯ್ಯ ಅಂತ ಹೇಳ್ಯಾರ. ಅದಕ್ಕೆ ನಮ್ಮ ಶರಣರು ಒಂದು ವಚನ ಓದೋದು ಅಷ್ಟೇ, ಗಾಯತ್ರಿ ಮಂತ್ರವನ್ನು ಒಂದು ಲಕ್ಷ ಸಲ ಪಡಿಸೋದು ಅಷ್ಟ, ಅಷ್ಟು ಫಲ ನಮ್ಮ ಶರಣರ ವಚನವನ್ನು ಒಂದು ಸಲ ಓದಿದ್ರೆ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನ ಹನ್ನೆರಡು ಶತಮಾನದ ಶರಣರು ಹೇಳ್ತಾರ.